ಇಲ್ಲಿದ್ದೀನಿ ನೋಡಿ, 9 ವರ್ಷದಿಂದ ಹಿಂಗಿದ್ದೆ. ತಗೋಬೇಕು. ಹೋಗು ಬಾ ಹೋಗು.
ದೇವೇಂದ್ರಿಯೇ ಪ್ರತಿಷ್ಠತೆ ದಂಪತಿಂ.
ಯಪ್ಪ, 3 ದಿನದಿಂದ ಕಂಟಿನ್ಯೂಸ್ ಆಗಿ ನಿದ್ದೆ ಇಲ್ಲ. ಮತ್ತು welcome back to my YouTube channel. ನಾನು ನಿಮ್ಮ ಪವಿತ್ರ ಮಾತಾಡ್ತಿರೋದು. ಏನು ವಿಷಯ ಅಂದರೆ, ಊರಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ದೀವಿ. ಹಾಗಾಗಿ ನಿನ್ನೆ ರಾತ್ರಿಯೇ ಊರಿಗೆ ಬಂದ್ವಿ. ನಿನ್ನೆ ರಾತ್ರಿಗೆ ಊರಿಗೆ ಬಂದು ಅದೇನೇನು ವೀಡಿಯೋ ಮಾಡಲಿಲ್ಲ, ಬಂದಿದ್ದೆ ಲೇಟಾಗೋಯ್ತು. ಹಾಗಾಗಿ ವೀಡಿಯೋ ಏನೂ ಮಾಡಲಿಲ್ಲ. ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ ಬೆಳಗ್ಗೆ ಎದ್ದು. ನೋಡೋಣ, ಇವತ್ತು ನಾಳೆ ನಾಡಿದ್ದು 3 ದಿನ ಇರ್ತೀವಿ ಊರಲ್ಲಿ. ಏನೇನು ಮಾಡ್ತೀವಿ ಅನ್ನೋದನ್ನ ವ್ಲಾಗಲ್ಲಿ ಹಾಕ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Let's go. ನಾಳೆ ಪೂಜೆಗೆ ಸ್ವಲ್ಪ ಐಟಮ್ಗಳೆಲ್ಲ ಬೇಕಿತ್ತು, ಐಟಮ್ಗಳನ್ನ ತಗೊಳ್ಳೋಣ ಅಂತ
ತಂದಿದ್ದೀವಲ್ಲ ಪಟ್ರ
ಮಾಗಡಿಗೆ ಬಂದಿದ್ದೀವಿ.
ಕುಂಬಳಕಾಯಿ ಮಡಗವ್ರೆ.
ಒಂದು ಅರ್ಧ ಐಟಮ್ ಏನೋ ತೊಗೊಂಡ್ವಿ, ಇನ್ನು ಸ್ವಲ್ಪ ತರಕಾರಿ ಅವೆಲ್ಲ ಬೇಕಿತ್ತು, ತರಕಾರಿ ತಗೊಳ್ಳೋಣ ಅಂತ ಬಂದಿದ್ದೀವಿ ಮಾಗಡಿ ಮಾರ್ಕೆಟ್.
ನಿಮ್ಮ ಅಪ್ಪನ್ ಕೇಳು, ದೊಡ್ಡ ವಿಶ್ವ ಅಂತ. ನಿಮ್ಮ ಅಪ್ಪ ನಾವು ಟ್ಯಾಕ್ಟರ್.
ಇಲ್ಲ ಐತ್ ನೋಡು, ತರಕಾರಿ ಮಾರ್ಕೆಟ್, ತರಕಾರಿ ಮಾರ್ಕೆಟ್.
ಹೆಂಗೆ ನುಗ್ಗೆಕಾಯಿ?
ಏ ಬಿದ್ದೋಯ್ತು. ಏ ಇದು ತಟ್ಟೆ, ತಟ್ಟೆನೆ ನಾನು ಅವಾಗಲೇ ಹೇಳ್ದೆ ಅಲ್ಲಿ ತಗೊಳ್ಳಿ ತಟ್ಟೆ ಅಂತ.
ಅಲ್ಲಿ ತಗೊಬೇಕಾಯ್ತು.
ನಡೀರಿ ಇವಾಗ ಅಲ್ಲಿ.
ಹಂಗೆ ತಗೊಂಡು.
ಹಂಗೇನಾ? ತರಕಾರಿ ಎಲ್ಲ ತಗೊಂಡಾಯ್ತು ಇವಾಗ. ಅಯ್ಯಯ್ಯೋ, ಕತ್ಲೆ ಕಾಣಿಸ್ತಾನೆ ಇಲ್ಲ. ತರಕಾರಿ ಎಲ್ಲ ತಗೊಂಡಾಯ್ತು. ಇವಾಗ ಹೂವು ತಗೊಳ್ಳೋಣ ಅಂತ ಹೂವಿನ ಮಾರ್ಕೆಟು. ಸ್ವಲ್ಪ ತಟ್ಟೆ ಬೇಕಿತ್ತು ಮನೆಗೆ, ತಟ್ಟೆ ತಗೋಬೇಕು. ಹೋಗು ಬಾ, ಹೋಗು ಬಾ.
ಅಂದವರು ಜಾಡಿಲ್ಲ ಅಂತ, ಜಾಡಿಲ್ಲ ಅಂದ್ರಂತ ಯಾರ?
ಏನಂತ? ಯವ್ವ, ಯಾರಮ್ಮ ಅಂದವ್ರು? ಕರ್ಕೊಬಾ ಇಲ್ಲ ಅವ್ರ್ನ. ನೋಡು, ಜಾಡು ಧೂಳ.
ಹಂಗಾರೆ ಅಳವಣ್ಣನ ಮನೆ ಇನ್ನ ಸೂಪರು.
ಹಂಗಾರೆ ಇವ್ರದ್ದೇ ಹಿಂಗ್ ಅನ್ನುವಾಗ ಅವ್ರು ಇನ್ ಹೆಂಗೆ?
ಹ್ಮ್.
ಕಡೆ ಮಡಿಕೊಂಡಿದ್ದೀನಿ ಕೊಡೆ ಯಾಕೋ. ಏನ ಸೋಫಾ ಮೇಲೆ ಬಟ್ಟೆ ಕಸ ಗುಡ್ಸೋ ನೀರು ತಿರ್ಗಾ ಅದ್ರ ಮೇಲೆ ಹೋಯ್ತವೆ.
ಅದು ಔಷಧಿ ಹೊಡೆದ್ರಾ?
ಹ್ಮ್.
ಹಾಂ, ಆಗೈತಲ್ಲ.
ಅದ್ ಯಾವಾಗ್ಲೋ ಒಂದ್ಸರಿ ಸರ್ವ ನಾನು ಹುಷಾರಿಲ್ದಾಗ ನೀನು ತಾಯಿ.
ಯವ್ವ, ನಾನು ಇವಳು ಬಂದು.
ನಾವ್ ಹೋಗಿ 3 ದಿವಸ ಸುಧಾರಿಸ್ಕೊಂಡು ಅಡ್ಗೆ ಮನೆ ಉಜ್ಜಿ ಉಜ್ಜಿ ಸ್ಟವ್ ಉಜ್ಜಿ ಅಪ್ಪ. ಈ ಸರಿ ಹಂಗೆ ಅನ್ಕೊಂಡಿದ್ದಂತೆ.
ಹ್ಞೂ.
ಈಗ ಆಶಾನು ಬರ್ತಾಳೆ ಕಣೆ, ನಾನು ಬಂದ್ಬಿಡೋಣ ಹೋಗಿ ಅತ್ತೆ ಮಾಮಂಗೆಲ್ಲ ಅವೆಲ್ಲ ಮಾಡ್ಕೊಟ್ಟಿ ಬರೋಣ ಕಣೆ, ಇದ್ಬಿಟ್ ಬರೋಣ ರಜಕ್ಕೆ.
ಹ್ಞೂ.
ಆಯ್ತು ಬಿಡ, 2 ತಿಂಗಳು ರಜಾ ಹಾಕೊಂಡ್ಬಿಡ್ತೀನಿ ಅಂತ ನಾನು.
ಹ್ಞೂ.
ಆಯ್ತಲ್ಲ ರಜಾ?
ಆಯ್ತಲ್ಲ ರಜಾ.
ಹ್ಮ್. ಇದೇನ್ ಬೇಡವಾ ಎತ್ತಿಕೊಳ್ಳ?
ಅದೇನು ಬೇಡ. ಇವಾಗ ಧೂಳು ಧೂಳು ಕಸ ಗುಡಿಸಿದ್ದೆವು ಎಲ್ಲ ಮುಗೀತು. ಇವಾಗ ಮನೆ ಒರೆಸ್ಕೊಬೇಕು. ಅವರೆಲ್ಲ ಧೂಳು ಮತ್ತು ಕಸ ಗುಡಿಸ್ಬಿಟ್ಟು ಹೋದರು. ನಾನು ಇವಾಗ ಮನೆ ಒರೆಸ್ತಾ ಇದ್ದೀನಿ. ಮನೆ ಒರೆಸ್ಬೇಕು. ಮನೆ ಒರೆಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಮನೆ ಕ್ಲೀನ್ ಮಾಡ್ಬೇಕಾದ್ರೆ ನಂಗೊಂದು ಐಟಮ್ ಸಿಕ್ತು. ನಾನು ಏನು ಅಂತ ತೋರಿಸ್ತೀನಿ ರೀ. ಆಲ್ಮೋಸ್ಟ್ ಅದು 9 ವರ್ಷದ ಫೋಟೋ ನಂದು. ಹರಿ ನಾನು ನೋಡೋಕ್ಕೆ ಬಂದಾಗ ಆ ಫೋಟೋ ನಾವು ಕೊಟ್ಟಿದ್ವಿ. ಆ ಫೋಟೋ ಇವಾಗ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಸಿಕ್ತು. ತೋರಿಸ್ತೀನಿ ಅದು ಹೆಂಗಿದೆ ಅಂತ. ನಾನು ಅವಾಗ ಹೆಂಗಿದ್ದೆ, 9 ವರ್ಷದ ಹಿಂದೆ ಹೆಂಗಿದ್ದೆ ಅಂತ. ಡನ್ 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 ಡನ್. ಇಲ್ಲಿದ್ದೀನಿ ಕಾಣಿಸ್. I, blur ಆಗಬೇಡ, ಬ್ಲರ್ ಆಗ್ತಾಯಿದೆ. ಹಾಂ, ಐ ಇಲ್ಲಿದ್ದೀನಿ ನೋಡಿ. 9 ವರ್ಷದಿಂದ ಹಿಂಗಿದ್ದೆ. ಈ ಡ್ರೆಸ್ಸಲ್ಲೇ ನನ್ನ ಹರಿ ನೋಡಿದ್ದು. ಆವಾಗಲೇ ಫೋಟೋ ಹೊಡೆದು ಆವಾಗ ಇವ್ರ ಮನೆಯವ್ರಿಗೆಲ್ಲ ಫೋಟೋ ಕಳಿಸಿದ್ದು. ಹಿಂಗಿದೆ. ಸೇಫಾಗಿಟ್ಟು ಕ್ಲೋಸ್ ಮಾಡಿಬಿಡೋಣ. ಅಲ್ಲೇ ಇರಲಿ, ಅಲ್ಲೇ ಇರಲಿ. ಅದು ಬೀಳಲ್ಲ. ಬಿದ್ದರೆ ನಾನು ಹಿಡ್ಕೊಳ್ಳ?
ಬಿದ್ಮೇಲೆ ತಾನೇ ಎಲ್ಲ ಹೇಳೋದು.
ಅಲ್ಲ, ನೀವು ಬೀಳಕ್ಕೆ ಮುಂಚೆ ನನ್ಗೆ ಹೇಳಿ, ನಾನು ಕ್ಯಾಚ್ ಹಿಡ್ಕೊಂತೀನಿ ನಿಮ್ಮನ್ನ.
ಓಕೆ, ಡನ್ನು ಡನ್ನು.
ಹಾಂ ಹಾಂ, ಓಕೆ.
ಚಂದ್ರಬಲಂತು ದೇವಾ ವಿದ್ಯಾಬಲಂ ದೈವಬಲಂತು ದೇವಾ ಗೌರೀಪತೆ ಲಕ್ಷ್ಮೀಪತೆ ವಾಣೀಪತೆ ಶಚೀಪತೆ ದೇಗ್ರೇಗ್ರಂ ಸ್ವರಮೇ ಶುಭಮಹಾರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಅಕ್ಷತೆ ಅಕ್ಷತೆ ಹಾಕು.
ನಾನಿಲ್ಲಿ ಏನು ಪೂಜೆ ಮಾಡಿಸ್ತಾ ಇದ್ದೀನಿ ಅಂತ ಹೇಳೋದೇ ಮರ್ತೋದೆ. ನಾವು ಊರಲ್ಲಿ ಒಂದು ಗಣಪತಿ ಪೂಜೆ ಮಾಡಿಸ್ತಾ ಇದ್ದೀವಿ, ಆಮೇಲೆ ಶಾಂತಿ ಪೂಜೆ, ಅದಾದಮೇಲೆ ಮೃತ್ಯುಂಜಯ ಹೋಮ, ಅದಾದಮೇಲೆ ಬಂಡೆ ಮಠದ ಸ್ವಾಮೀಜಿಯವ್ರನ್ನ ಕರೆಸಿ 1101 ಸತಿ ಮೃತ್ಯುಂಜಯ ಮಂತ್ರನ ಜಪ ಮಾಡೋದನ್ನ ನಾವಿಲ್ಲಿ ಮಾಡಿಸ್ತಾ ಇದ್ದೀವಿ ಊರಲ್ಲಿ. ನಮ್ಮ ಮಾವಂಗೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಅವರು ಸರಿ ಹೋದರೆ ಇದೆಲ್ಲ ಮಾಡಿಸ್ತೀವಿ ಅಂತ ಹೇಳಿದ್ವಿ. ಹಂಗಾಗಿ ಎಲ್ಲರೂ ಒಟ್ಟಿಗೆ ಕೂಡಿ ಒಂದಿನ ಮುಂಚೆಗೆ ಹೋಗಿ ಎಲ್ಲ ಕ್ಲೀನೆಲ್ಲ ಮಾಡಿಕೊಂಡು ಅದಾದ್ಮೇಲೆ ಪೂಜೆ ಮಾಡ್ತಾಯಿದ್ದೀವಿ. ನೈಟೇ ಪೂಜಾರಿಗಳು ಇಬ್ಬರು ಬಂದು ಶಾಂತಿ ಪೂಜೆ ಮತ್ತು ಗಣಪತಿ ಪೂಜೆ ಎರಡು ಮುಗಿಸಿದ್ರು. ಬೆಳಗ್ಗೆ ದೊಡ್ಡ ಪೂಜಾರಿಯವ್ರು ಬಂದು ಮೃತ್ಯುಂಜಯ ಹೋಮ ಮಾಡ್ತಾರೆ. ಅದಾದಮೇಲೆ ಸ್ವಾಮೀಜಿಯವ್ರು ಬಂದು ಮಂತ್ರ ಹೇಳೋದನ್ನ ನಾವಿಲ್ಲಿ ಇಟ್ಕೊಂಡಿದ್ವಿ.
ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಕ್ಷೇಮಾಚರಿಚಿತ್ರಾಃ ಶ್ರೀರಂಗೈಃ ತುಷ್ಟುವಾಗಂ ಸಸ್ತುನೋಭಿಃ ಯಶೇಮ ದೇವಹಿತಂ ಯದಾಯುಃ. ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ದಂಪತಿಂ ದೀರ್ಘಮಾಯುಃ. ಕೈ ಮುಕ್ಕೊಳ್ಳಿ ಇಬ್ರು, ಕೈ ಮುಕ್ಕೊಳ್ಳಿ. ಶತಮಾನಂ ಭವತಿ ಶತಾಯು ಪುರುಷಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ದಂಪತಿಂ ದೀರ್ಘಮಾಯುಃ.
ಹಂಗೆ ಸಗಣಿನೂ ತಂದ್ಬಿಡಿ.
ಏಕಿದು?
ಕೊಡು, ಕೊಡು,
ಕಟ್ ಮಾಡ್ತೀನಿ.
ಮಗಳು ಮಗ ಮಗಳು ಕೊಟ್ರ ಮಗಳು ತಂಡ್ರ.
ಮಕ್ಕಳು ಅವರು ಬರಂಗಿಲ್ಲ, ಮಾಡ್ಬೋದಾ?
ಅಲ್ಲೇ ಆಚೆ ತಗೊಂಡು.
ಆಚೆ ತಗೊಂಡ್ಬರ್ಬೋದಾ?
ಏ, ಅಲ್ಲಿ ಕೊಡಲ್ಲಿ.
ಅವೆಲ್ಲ ಕೊಡು.
ಅಲ್ಲಿ ಕೊಡಮ್ಮು.
ಅಲ್ಲಿ ಕೊಟ್ಬಿಡ ಅವರಿಗೆ.
ಎಲ್ಲ ಮಲ್ಕೊಂಡಿದ್ದೀವಿ, ಅಲ್ಲಿ ಪಾತ್ರೆ ತೊಳಿತಾವ್ರೆ.
ನೆಮ್ಮದಿ, ಶಾಂತಿ, ಆಯುಷ್, ಆರೋಗ್ಯ, ಸಂತಾನ ಭಾಗ್ಯದಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ವೃದ್ಧಿ ಕೊಟ್ಟು ಕಾಪಾಡಪ್ಪ ಅಂತೇಳಿ ನಿಮ್ಮ ಕುಲದೇವರನ್ನ, ಗ್ರಾಮ ದೇವತೆನ ಮತ್ತೆ ನಿಮ್ಮ ತಂದೆ ತಾಯಿನ, ತಾತ ಅಜ್ಜಿನ, ಮುತ್ತಾತನ ಧ್ಯಾನ ಮಾಡ್ಕೊಂಡು ಈ ಮನೆಯೊಳಗಡೆ ಯಾವ ರೀತಿಯಾಗಿ ನೀನು ಅಗ್ನಿಯನ್ನು ಪ್ರಳಯಿಸ್ತೀಯೋ, ಭಸ್ಮ ಮಾಡುತ್ತೀಯೋ, ಅದೇ ರೀತಿಯಾಗಿ ಈ ಗೃಹದಲ್ಲಿ ಲೋಪದೋಷವನ್ನು ಸಂಪೂರ್ಣವಾಗಿ ಭಸ್ಮಧಾರಣ ಮಾಡಿ ನನಗೆ ಹಣೆಗೆ ಚಿದಭಸ್ಮವಾಗಿ ವೃದ್ಧಿಯಾಗಿ ಕೊಡಪ್ಪ, ಸುಮಂಗಲೆ ಆಗಿ ಅಂತ ಹೇಳಿ ಪ್ರಾರ್ಥನೆ ಮಾಡೋದು ಕಡೆ ಹಾಕಿ. ಓಂ ಮಹಾಲಕ್ಷ್ಮಂ ದೇವಾರದಂ ಅಗ್ನಿಂ ದೂತಂ ರಾಶುದೇ.
ಓಂ ಏಷಾಯ ದೇವಾ ಪ್ರೇತಾನು ಸರ್ವಾ.
ಏತಾಶುದಾಶುದಾಶುದಂ ತದೇ ಆಶುದಂ ದೇವಾಶುದಂ ಮೃದಾಶುದಂ ನಮಃ.
ಅಭಿಜಾನಮಾನಸ್ಪದಮಿಷ್ಯಮಾನಃ ಪ್ರತ್ಯಾನ್ಮುಖೋ ಆತಿಷ್ಠತೆ ವಿಶ್ವತೋ ಮುಖ ದೇಹಗ್ನೇ ಪ್ರಾಮುಖೋ ಅನ್ಯದಲಕಂ ನಿಧೇಯ.
ಕತೆ ಕತೆ
ಅದೆಲ್ಲ ಒಂದು ಕಡೆ ಇಟ್ಬಿಡು.
ವಾಹಾದೇವಿ ಸಮೇತ ಯಜ್ಞಪುರುಷ ದೇವತಾಭ್ಯೋ ನಮಃ. ರಸ ನಮಸ್ಕಾರಂಚ ಕರೋಮಿ.
ಅವು ಹಾಕ್ಬಿಡವ ಹಾಕ್ಬಿಡು. ಹೌದಾ?
ಬೇಡವಂತೆ ಬಿಡಿ.
ಸಾಕು, ಸಾಕು.
ಏನು?
ಎಷ್ಟಾಯ್ತು?
1 2 3 4 ಆಯ್ತು.
ಇಲ್ಲ, ಐದು ಐತೆ.
ನಾಲ್ಕಣ್ಣ.
ಐದು ಐದು ಐತೆ.
1 2 3 4 5.
ಐದಾ?
ಇನ್ನೊಂದ್ಸರಿ ಬಂದು ಮ್ಯಾಲೆ ಕೊಡ್ತೀನಿ ಸರ್. 21 ಎತ್ಬಿಡ ಹೊಟ್ಟೆಗೆ ಕೆಳಕ್ಕೆ ಸೊಂಟೆಲ್ಲ ಐತಲ್ಲ.
ಇಲ್ಲಣ್ಣ, ಇಲ್ಲ ಇಲ್ಲ ಇಲ್ಲ, ಪಂಚೆ ಹಾಕಿದಾರಲ್ವಾ?
ಒಂದ್ ಸರಿ ತೋರ್ಸ್ಕೊಟ್ರು ನೋಡು. ಎಷ್ಟು ಗ್ಯಾಪ್ ಐತಾ?
ಇನ್ನೂ ಸ್ವಲ್ಪ ಗ್ಯಾಪ್ ಇದೆ.
ಎಷ್ಟಿದೆ ಗ್ಯಾಪ್ ಅಂದ್ರೆ ಹಾ, ಮುಂದೆಗಡೆ ಒಂದ್ ಇಂಚು ಬಿಟ್ಟೈತಲ್ಲ,
ಒಂದ್ ಅಡಿ ವರ್ಷ ಇದೆ ಅನ್ಸುತ್ತೆ.
ಹಾಂ,
ಅದ್ರ ನೀನ್ ಗಂಟೆ ಹಾಕ್ಬೇಕು. ನೀನಲ್ಲ, ಅವ್ರು
ಹಾಕ್ತೀನಿ ಕೊಡಿ.
ಬಿಡಿ.
ಇಲ್ಲಿ ಇಟ್ಕೊಳಮ್ಮ,
ಅವ್ರು ಕೊಡಿ, ಅವ್ರು ಕೊಡಿ. ಒಂದು ಗಂಟೆ ಹಾಕಿ ಹಿಂಗೆ.
ಇಲ್ಲಿಗೆ ಇಟ್ಕೋ.
ಹಾ, ಇಟ್ಕೊಂಡಿದ್ದೀನಿ ಮಾಡಿ.
ಇನ್ನೊಂಚೂರು ಮೇಲೆ, ಇನ್ನೊಂಚೂರು ಮೇಲೆ ಕಣತೈ.
ಇಲ್ಲ.
ಹಾ, ನೆತ್ತಿ. ಹಾ, ಇನ್ನೊಂಚೂರು ಡೌನ್ ಮಾಡು. ಹಾ, ಅಷ್ಟಕ್ಕೆ ಅಷ್ಟಕ್ಕೆ.
ಸಾಕಾ?
ಹಾ, ಈಗ ಇಲ್ಲಿ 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 ಕಮ್ಮಿ
ಹಾ.
ನೋಡಿ, ಎಣ್ಣೆ ಐತೆ.
ಬಂತು. ಇರು ಇರು ಇರು. ಈಗ ಇಲ್ಲಿ ಕಮ್ಮಿ ಬಂತು. ಹೆಬ್ಬೆಟ್ಟಿಗೆ ಹಾಕಿ.
ಇನ್ನ ಹೆಬ್ಬೆಟ್ಕ್ ಹಾಕಿಲ್ಲ ನಾನು.
ಇದು ಹಾಕೊಬೇಕು. ಇದನ್ನೇ ಹಾಕೊಳ್ಳಿ. ಅಲ್ಲಿ ನೋಡು, ಅಲ್ಲಿ ಬಂದಿಲ್ಲ ಅಲ್ಲಿ.
ಕಾಲ್ ಬಿಡಿ ಅಮ್ಮ ನೀವು, ಒಂದ್ ನಿಮಿಷ ಇರಿ.
ಅದು ಹಿಂಡಿ ಖಾಲಿ ತುದಿ ತುದಿ ಹಿಂಡಿ ಕಡೆ.
ॐ तस्मै दशमगुं हूत प्रत्यशृणोतो स दशहूतो भवतो दशहूतो वै रामैषः तं वा एकगुं दशहूतगुं ಲಿಂಗಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರಾರತಿ ಅಷ್ಟವರ್ಣದ ಶೂಲವೋ ಮಾನವ ಜನ್ಮ ಮುಕ್ತಿ ಬರುವುದೇ ದುರ್ಲಭವೋ. ಅಷ್ಟವರ್ಣದ ಶೂಲವೋ ಮಾನವ ಜನ್ಮ ಮುಕ್ತಿ ಬರುವುದೇ ದುರ್ಲಭವೋ. ಕೊಟ್ಟಾನು ಗುರು ಯಮಗೆ ಎಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಜ್ಯೋತಿ. ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ. ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮೋದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ವಾಸಿನೇ ನಮಃ.
ಓಂ ಶಿವಾಯ ನಮಃ.
ವಾಸಿನೇ ನಮಃ.
ಓಂ ಶಿವಾಯ ನಮಃ.
ಶಿವಾಯ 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 ನಮಃ.
ಓಂ ಶಿವಾಯ ನಮಃ.
ಭಸ್ಮೋಧೂಳಿತ ವಿಗ್ರಹಾಯ ನಮಃ.
ಓಂ ಶಿವಾಯ ನಮಃ.
ಪ್ರಿಯಾಯ ನಮಃ.
ಓಂ ಶಿವಾಯ. ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ.
ವಿಡಿಯೋ ಎಲ್ಲ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಎಲ್ಲರೂ ಬ್ಯುಸಿ ಇದ್ವಿ. ನಾವೇ ಮೇನು ಪೂಜೆ ಕೂತಿದ್ರಿಂದ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಫ್ರೀ ಆದಾಗ ಒಂದೊಂದು ಕ್ಯಾಪ್ಚರ್ ತೆಗೆದಿದ್ದಷ್ಟೇ. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ತಿನ್ಕೊಂಡು ಹೊರಟ್ರು ಅವರು. ಸ್ವಾಮೀಜಿಗಳೆಲ್ಲ ಆಶೀರ್ವಾದ ಕೊಟ್ಟು ಹೊರಟ್ರು ಅವರು.
ವೈತಾಂ ಬ್ರಹ್ಮಣೋ ವೇದಾಮೃತೇನಾವೃತಾಂ ಪ್ರಿಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾಚಾರ್ಯತ್ಯಂ ಪ್ರಜಾಂ ದದುಃ.
ಅಜ್ಜಿ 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 ಕೊಡಿ. ಬರಮ್ಮ ಮುಂದಕ್ಕೆ, ಅಜ್ಜಿ ಜಾಗ ಕೊಡಿ. ಹೋಗು.
ಇಲ್ಲ
ಅಜ್ಜಿಗೆ ಅಜ್ಜಿ ಕೊಡಿ.
ಏ ರಿಷಿ ಹೋಗಂಗಿಲ್ಲ, ಇಲ್ಲೇ.
ನಡಿ ಮುಂದಕ್ಕೆ. ಬೆಳ್ಳಗೆ ತೆಗಿ.
ನಾಳೆ ವೈರಲ್ ಅಲ್ಲ, ಒಬ್ಬಟ್ಟು ಬರೋದಿದ್ರೆ ಬೇಡ. 24 ಅವರ್ಸ್ ಅಲ್ಲ ಅದೇ.
ಹಾಯ್, ಬೆಳಗ್ಗೆಯಿಂದ ಮಾತಾಡೋಕ್ಕೂ ಟೈಮ್ ಇಲ್ಲ. ಪೂಜೆಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ವಿ, ಮಾತಾಡೋಕ್ಕೂ ಟೈಮ್ ಇಲ್ಲ, ಏನಂದ್ರು ಏನಕ್ಕೂ ಟೈಮ್ ಇಲ್ಲ. ಎಷ್ಟು ಸುಸ್ತಾಗಿದ್ದೀವಿ, ಯಾವ ಲೆವೆಲಲ್ಲಿ ಸುಸ್ತಾಗಿದ್ದೀವಿ ಅಂದರೆ ಒಂದು ಹೆಜ್ಜೆ ಇಡಬೇಕು ಅಂದ್ರೂ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿದ್ದೀವಿ. ಯಪ್ಪ, 3 ದಿನದಿಂದ ಕಂಟಿನ್ಯೂಸ್ ಆಗಿ ನಿದ್ದೆ ಇಲ್ಲ, ಮತ್ತು ಹೆವಿ ಕೆಲಸ, ಎಷ್ಟು ಮಾಡಿದ್ರೂ ಕೆಲಸ ಮುಗಿತಾನೆ ಇಲ್ಲ, ಅಷ್ಟು ಕೆಲಸ. ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗಿ ಪಾಪನ ಬಿಟ್ಟು, ಅವನಿಗೆ ರಜೆ ಇದ್ದಿದ್ದ ಕಾರಣದಿಂದ ಪಾಪನ ಬಿಟ್ಟು ಇವಾಗ ನಮ್ಮ ಮನೆಗೆ ಬಂದ್ವಿ. ಅವನೇನೋ ಒಂದೆರಡು ದಿನ ಇರ್ತೀನಿ ಅಂದ. ನಮ್ಮಮ್ಮನ ಮನೆಗೆ ಮೆಟ್ಲೂ ಹತ್ತಕ್ಕಾಗಲಿಲ್ಲ ಪಾಪ, ಅವ್ರನ್ನೇ ಕೆಳಗೆ ಕರೆಸಿ ಪಾಪನ್ನ ಕಳಿಸಿದ್ದಾಯ್ತು ನನ್ನ ಮಗನ. ಅಷ್ಟು ಹೆವಿ ಸುಸ್ತಾಗ್ಬಿಟ್ಟಿದ್ದೀವಿ. ನಮ್ಮ ಮನೆಯವರು ಇಲ್ಲೇ ಹೋದರು. ನಂಗೆ ಬೇರೆ ಕೆಮ್ಮು ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿದೆ.
ಈ ವಿಡಿಯೋ ಇಷ್ಟೇ. ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವರು ಪೂಜೆ ಟೈಮಲ್ಲಿ ಸ್ವಲ್ಪ ಎದ್ದಾಗ ಎದ್ದಾಗ ಸ್ವಲ್ಪ ವೀಡಿಯೋ ಮಾಡಿಕೊಟ್ರು ನನಗೋಸ್ಕರ ಅಂತ. ಅಷ್ಟೇ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye. Thank you so much. Video ನೋಡಿದವ್ರಿಗೆಲ್ಲರಿಗೂ please ನನ್ನ ವಿಡಿಯೋಗೆ ಲೈಕ್ ಮಾಡಿ. ಬಾಯ್ ಬಾಯ್.